Hello guys, welcome back to my YouTube channel. ನಾನಿವಾಗ ರೆಡಿ ಆಗ್ತಾಯಿದ್ದೀನಿ. ಊರಿಗೆ ಹೋಗಬೇಕು, ತೇರಿಗೆ ಹೋಗಬೇಕು. ನಮ್ಮ ಗಂಡನ ಮನೆಗೆ ಹೋಗ್ತಾಯಿದ್ದೀನಿ. ಅಲ್ಲಿ ನಾರೇಶ್ವರ ಎಂಬ ದೇವ್ರದ್ದು ತೇರಿದೆ. ಅದನ್ನು ಜಾತ್ರೆ ಕರೆದಿದ್ರು ನಮ್ಮ ಅತ್ತೆಯವರು, ಹೋಗ್ತಾಯಿದ್ದೆ. ಅದಕ್ಕೆ ರೆಡಿ ಆಗ್ತಾಯಿದ್ದೆ. ಇದು ಪ್ರತಿ ವರ್ಷ ನಡೆಯುತ್ತೆ. ನಮಗೆ ಮದುವೆಯಾಗಿ ಫಸ್ಟ್ನೇ ವರ್ಷ ಅಲ್ವಾ, ಅದಕ್ಕೆ ಹೋಗ್ತಾಯಿದ್ವಿ. ಹೋಗಲೇಬೇಕಂತೆ ಜಾತ್ರೆಗೆ, ಅದಕ್ಕೆ ರೆಡಿ ಆಗ್ತಾಯಿದ್ವಿ. ಹೋಗ್ಬೇಕಾದ್ರೆ ಹೋಗಲೇಬೇಕು ತೇರಿಗೆ. ನಮ್ಮ ಯಜಮಾನ್ರು ಬಂದಿದ್ದಿಲ್ಲ. ನಾನು, ನಮ್ಮಮ್ಮ, ನಮ್ಮ ತಂಗಿಯವರು ಹೋಗ್ತಾಯಿದ್ವಿ. ರೆಡಿ ಆಗ್ತಾಯಿದ್ದೆ. ಕಂಟಿನ್ಯೂ ವೀಡಿಯೋ ಆಗಿರುತ್ತೆ. ಹೋಗೋ ದಿನ ಅಷ್ಟೊಂದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಕಂಟಿನ್ಯೂ ವೀಡಿಯೋ ಆ್ಯಡ್ ಮಾಡಿದ್ದೀನಿ. ಹೋಗ್ತಾಯಿದ್ದೆ. ನಾನು ಪ್ರೇರಣಾ ಹಾಯ್ ಮಾಡ್ತಾಯಿದ್ಲು, ಚಿಕ್ಕಮ್ಮನ ಮಗಳವಳು. ಆ ತೇರಿಗೆ ರೆಡಿಯಾಗಿ ಆಟೋದಲ್ಲಿ ಹೋಗ್ತಾಯಿದ್ವಿ. ನಮ್ಮೂರಿಂದ ಸ್ವಲ್ಪ ದೂರ ಆಗುತ್ತೆ. ಹೋಗ್ತಾಯಿದ್ವಿ ಆಟೋದೊಳಗಡೆ. ಆಟೋದಿಂದ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ರು ಜನ, ಅವ್ರ ಜೊತೆ ಹೋಗ್ತಾಯಿದ್ವಿ. ಇವ್ರು ಮುಂದೆ ಹೋಗ್ತಾ ಇರೋದು ನಮ್ಮ ಅತ್ತೆ, ಇವ್ರು ನಮ್ಮಮ್ಮ, ನಮ್ಮ ತಂಗಿ, ನಾನು. ಇನ್ನೂ ಜನ ಬಂದಿದ್ದಿಲ್ಲ ಅಂತ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಮ್ಗೆ ನಿಂತ್ಕೊಳ್ಳೋಕೆ ಅಲ್ಲಿ ಜಾಗ ಇರಲ್ಲ, ಆಮೇಲೆ ವಿಡಿಯೋ ಕಂಟಿನ್ಯೂ ಇರುತ್ತೆ ನೋಡಿ. ನಮ್ಮ ಪ್ರೇರಣಾ ಹಾಯ್ ಮಾಡ್ತಾಯಿದ್ಲು, ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾವು ಆಲ್ರೆಡಿ ಎಲ್ಲ ತುಂಬ ಜನ ಸೇರಿದರು. ಇನ್ನೇನು ಸ್ವಲ್ಪ ಹೊತ್ತು ತೇರು ಎಳೆಯುತ್ತೆ. ಇಷ್ಟೊಂದು ಜನ ಸೇರಿದರು ಆಲ್ರೆಡಿ. ದೇವ್ರು ಬಂದು ಆ ತೇರು ಒಳಗಡೆ ಕೂತ್ಕೋಬೇಕು. ಆ ದೇವ್ರನ್ನ ಇನ್ನೂ ಕರ್ಕೊಬಂದಿದ್ದಿಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಆಲ್ರೆಡಿ ತುಂಬ ಜನ ಸೇರಿದರು, ಕಾಲು ಇಡೋಕೆ ಜಾಗ ಇದ್ದಿಲ್ಲ, ಅಷ್ಟೊಂದು ಜನ ಸೇರಿದರು. ಇವಾಗ ಬಂತು ನೋಡಿ, ಇದೇ ದೇವರು. ಆ ದೇವ್ರನ್ನ ಅದ್ರೊಳಗಡೆ ಇಟ್ಕೊಂಡು ಕರ್ಕೊಬಂದು ತೇರೊಳಗಡೆ ಕೂರಿಸ್ತಾರೆ. ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರೆ. ದೇವ್ರು ಕುತ್ಕೊಂಡಾದ್ಮೇಲೆ ತೇರು ಎಳೆಯೋದು. ಆ ದೇವ್ರ ಹೆಸರು ನಾರೇಶ್ವರ ಅಂತ. ಇದರ ವಿಶೇಷ ಏನಪ್ಪ ಅಂದರೆ, ಇವಾಗ ಮುಖದಲ್ಲಿ ನಾರುಳಿ ಅಂತ ಕರೀತಾರೆ ನಮ್ಮ ಕಡೆ. ಅವೇನಾದರೂ ಇದ್ದರೆ ಈ ದೇವ್ರಿಗೆ ನಾರು ಹೊಸ್ತ್ರೆ ಅವೆಲ್ಲ ಹೋಗ್ತಾವಂತೆ ಗುಳ್ಳೆ. ಅದೇ ಇದು ವಿಶೇಷ. ಬಾಳೆಹಣ್ಣಿನ ಜೊತೆಗೆ ನಾರು ಇಟ್ಕೊಂಡು ಬಿಸಾಕ್ತವು, ತೇರಿಗೆ ಹಾಕ್ತಾರೆ. ಈ ಕಡೆ ಈ ಥರ ಎಲ್ಲ ಮಾಡ್ತಾರೆ. ಈ ಥರ ಕಳಸ ಎಲ್ಲ ಹಿಡ್ಕೊಂಡು ಕುಣಿತಾರೆ ನಮ್ಮ ಕಡೆ. ಇಷ್ಟೊಂದು ಜನ ಸೇರಿದ್ರು. ಇನ್ನೇನು ಸ್ವಲ್ಪ ಹೊತ್ತು ತೇರು ಎಳೆಯುತ್ತೆ. ಆಲ್ರೆಡಿ ತುಂಬ ಜನ ಸೇರಿದರು. ಆ ತೇರು ಎಳೀತಿದೆ ನೋಡಿ. ನಾವು ನಮ್ಮ ಹತ್ರ ಬಂದಮೇಲೆ ಬಾಳೆಹಣ್ಣು ಹಾಕಿ ಬಿಸಾಕಿದ್ರಾಯಿತು, ಹಾಕಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ಇನ್ನೂ ಬರ್ತಾಯಿತ್ತು, ಬಿಸಾಕ್ತಿದ್ರು ಆಲ್ರೆಡಿ ಎಲ್ಲ ಬಾಳೆಹಣ್ಣು ಎಸಿತಿದ್ರು ತೇರಿಗೆ. ಇದು ವಿಶೇಷ ಏನಂದರೆ, ಈ ತೇರು ಎಳೆದು ಸ್ವಲ್ಪ ಹೊತ್ತಿಗೆ ಮಳೆ ಬರುತ್ತೆ. ನಾವು ಆಲ್ರೆಡಿ ತೇರು ಒಂದು ಸ್ವಲ್ಪ ಮುಂದೆ ಬಂದ ತಕ್ಷಣ ಸ್ಟಾರ್ಟ್ ಆಗಿಬಿಡ್ತು ಗಾಳಿ ಎಲ್ಲ ಎದ್ದೇಳೋಕ್ಕೆ. ತೇರಿಗೆ ಬಾಳೆಹಣ್ಣು ಹಾಕಿ ನಾವು ಹೋಗ್ತಾಯಿದ್ವಿ ಮನೆಗೆ. ಫುಲ್ ಜೋರಾಗಿ ಎಳಿತಾಯಿದ್ರು. ಹೋದ ವರ್ಷ ಏನೋ ಇಬ್ಬರು ಏನೋ ತೀರ್ಕೊಂಡಿದ್ರಂತೆ ಗಾಳಿ ಒಳಗಡೆ ಸಿಕ್ಕಾಕೊಂಡು. ಅಷ್ಟು ದೊಡ್ಡ ತೇರಿದು. ನಾವು ಬಾಳೆಹಣ್ಣು, ನಾರು ಮತ್ತೆಲ್ಲ ಹಾಕಿ ಮನೆಗೆ ಹೋಗ್ತಾಯಿದ್ವಿ. ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿದರು ತೇರನ್ನೆಲ್ಲ. ತುಂಬ ಚೆನ್ನಾಗಾಯಿತು ತೇರು. ನಾನು ಫಸ್ಟ್ ಟೈಮ್ ತೇರು ಈ ಊರಿಗೆ ಬಂದಿದ್ದು ತೇರು ಮಾಡೋಕ್ಕೆ, ಮದುವೆ ಆಗಿ ಫಸ್ಟ್ನೇ ವರ್ಷ. ತೇರೆಲ್ಲ ಎಳೆದ್ರು. ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಇಷ್ಟೊಂದು ಜನ ಸೇರಿದ್ರು. ಹೋಗ್ತಾ ಇದ್ವಿ ಮನೆಗೆ. ಗಾಳಿ ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗಿತ್ತು. ಮನೆಗೆ ಹೋಗ್ತಾ ಇದ್ವಿ. ನಾವು ಮನೆಗೆ ಹೋದ್ಮೇಲೆ ಮಳೆ ಬಂದಿತ್ತು. ಇದು next day continue vlog. Next day ತೇರಿನ ದಿನ ಕಾಯಿ ಮಾಡ್ಸೋಕೆ ಬರಲ್ಲ ದೇವ್ರಿಗೆ, ಯಾಕಂದರೆ ತುಂಬ ಜನ ಸೇರಿರ್ತಾರೆ. ಅದಕ್ಕೆ ನೆಕ್ಸ್ಟ್ ಡೇ ಬಂದಿದ್ವಿ ಕಾಯಿ ಮಾಡ್ಸೋಕ್ಕೆ. ಹಂಗೆ ಅವತ್ತಿನ ದಿನ ಓಕುಳಿ ಅಂತ ಆಡ್ತಾರೆ ನಮ್ಮ ಕಡೆ. ಎತ್ತನ್ನೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಬಣ್ಣನೆಲ್ಲ ಹಚ್ಕೊಂಡು ದೇವಸ್ಥಾನ ಸುತ್ತ ರೌಂಡ್ ಹಾಕ್ಸ್ತಾಯಿದ್ರು. ಎತ್ತನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಊರಲ್ಲಿ ಎಷ್ಟು ಜೊತೆ ಎತ್ತಿರ್ತವೆ ಅವೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಬರ್ತಾರೆ. ತುಂಬ ಚೆನ್ನಾಗಿ ರೆಡಿ ಮಾಡಿದರು ಎತ್ತನ್ನೆಲ್ಲ. ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಈ ಜಾತ್ರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಜಾತ್ರೆ. ಅದೇ ಮುಂದೆ ಕಾಣ್ತಿರೋದೇ ದೇವಸ್ಥಾನ, ನಾರೇಶ್ವರನ ದೇವಸ್ಥಾನ. ಕಾಯಿ ಮಾಡ್ಸೋಕ್ಕೆ ಅಂತ ಹೋಗ್ತಾಯಿದ್ವಿ ಮುಂದೆಗಡೆ. ಈ ಎತ್ತುಗಳನ್ನ ತಿರುಗಿಸ್ತಾಯಿದ್ರು ಅಂತ ನಿಂತ್ಕೊಂಡ್ವಿ ಅಲ್ಲೇ. ಎತ್ತುಗಳನ್ನೆಲ್ಲ ದೇವಸ್ಥಾನ ಸುತ್ತ ಸುತ್ತರಿಸ್ತಾರೆ. ಹಾಗೆ ಒಳಗಡೆ ಬಂದ್ವಿ, ತುಂಬ ಜನ ಸೇರಿದರು. ಅದಕ್ಕೆ ನಮ್ಮತ್ತೆ ನಮ್ಮಮ್ಮ ನಾವೇ ಕಾಯಿ ಮಾಡಿಸ್ಕೊಬರ್ತೀವಿ, ನೀವು ಹೊರಗಡೆ ನಿಂತ್ಕೊಳ್ಳಿ ಅಂದರು. ದೇವಸ್ಥಾನದ ಒಳಗಡೆ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ದೊಡ್ಡ ದೇವಸ್ಥಾನ ಇದು. ಎಲ್ಲೆಲ್ಲಿಂದನೇ ಬರ್ತಾರೆ ಈ ದೇವಸ್ಥಾನ ತೇರಿಗೆ. ಸುಮಾರು ಜನ ಹೊಲದಲ್ಲೆಲ್ಲ ಕಾರ್ ತೊಗೊಂಡು ಅಲ್ಲೇ ಒಂದಿನ ಹಾಲ್ಟ್ ಹಾಕ್ತಾರೆ. ಅಷ್ಟು ಚೆನ್ನಾಗಿ ನಡೆಯುತ್ತೆ ತೇರು. ಈ ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಎತ್ತುಗಳನ್ನೆಲ್ಲ ದೇವಸ್ಥಾನ ಸುತ್ತ ರೌಂಡ್ ಹಾಕ್ಸ್ಬಿಟ್ಟು ನಿಂದ್ರಿಸಿದ್ರು. ಮುಂದ್ಲು ಎತ್ತುಗಳಂತೂ ತುಂಬ ಚೆನ್ನಾಗಿ ರೆಡಿ ಮಾಡಿದರು, ಅಲಂಕಾರ ಮಾಡಿ ಅವಕ್ಕೆ ಪೂಜೆ ಮಾಡ್ತಿದ್ರು. ಇನ್ನು ಮಿಕ್ಕಿದ್ವೆಲ್ಲ ಇಂದ ಲೈನಾಗಿ ನಿಂತ್ಕೊಂಡಿದ್ವಿ ಎತ್ತುಗಳೆಲ್ಲ. ಊರಲ್ಲಿ ಎಷ್ಟು ಜೊತೆ ಎತ್ತುಗಳಿರ್ತವೋ ಅವನ್ನೆಲ್ಲ ತೊಗೊಬಂದು ಬಣ್ಣ ಹಚ್ಕೊಂಡು ಸ್ನಾನ ಮಾಡಿಸ್ಕೊಂಡು ಕರ್ಕೊಬರ್ತಾರೆ. ಅವತ್ತಿನ ದಿನವೇ ಓಕುಳಿ ಅಂತ ಆಡ್ತಾರೆ. ಬಟ್ ನಾವು ಓಕುಳಿದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಊರಿಗೆ ಬಂದುಬಿಟ್ವಿ ನಾವು. ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಎತ್ತುಗಳನ್ನೆಲ್ಲ. ಹಂಗೆ ನಮ್ಮ ಅತ್ತೆ ನಮ್ಮಮ್ಮ ಒಳಗಡೆ ಕಾಯಿ ಮಾಡಿಸ್ತಾಯಿದ್ರು. ಅದೇನೋ ಹಿಂಗೆ ಕರ್ಕೊಬಂದರು, ಬಟ್ ನನಗೇನು ಅಂತ ಗೊತ್ತಾಗಲಿಲ್ಲ. ನಾನು ನಮ್ಮ ಅತ್ತೆ ಕೇಳಲಿಲ್ಲ. ಫಸ್ಟ್ ಟೈಮ್ ನಾನು ಆ ತೇರಿಗೆ ಹೋಗಿರೋದು. ಆ ಮಡಕೆನೆಲ್ಲ ಹಿಡ್ಕೊಂಡು ಒಬ್ಬೊಬ್ಬರ ಮೇಲೆ ಹೊರ್ಸ್ಕೊಂಡು ಬಂದರು. ಬಟ್ ನನಗೆ ಅದೇನು ಅಂತ ಗೊತ್ತಾಗಲಿಲ್ಲ. ನಮ್ಮ ಅತ್ತೆ ಕೇಳೋಕ್ಕೂ ನನಗೂ ಮರ್ತೋಯ್ತು, ಏನು ಅಂತ ಗೊತ್ತಿಲ್ಲ. ದೇವಸ್ಥಾನದ ಹೊರಗಡೆ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ಇಷ್ಟ ಆಯಿತು ನನಗೆ ದೇವಸ್ಥಾನ. ತುಂಬ ದೊಡ್ಡ ದೇವಸ್ಥಾನ ಇದು. ಹಾಗೆ ನಾರೇಶ್ವರನ ಹೆಂಡ್ತಿ ದೇವಸ್ಥಾನ ಇದು, ಅವ್ರ ಮಡದಿ ದೇವಸ್ಥಾನ. ಅದಕ್ಕೂ ಹೋಗಿದ್ವಿ ಕಾಯಿ ಮಾಡ್ಸೋಕ್ಕೆ ಅಂತ. ಅದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ಒಳಗಡೆ ಎಷ್ಟು ಚೆನ್ನಾಗಿ ಕಟ್ಟಿಸಿದ್ರು. ಅದು ಹೆಂಡತಿ ದೇವಸ್ಥಾನ ಇದು, ಚೆನ್ನಾಗಿದೆ. ಇದು ಅದ್ರೊಳಗಡೆನೂ ಕಾಯಿ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ದೊಡ್ಡ ವಿಡಿಯೋ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.